ಈಗ ನೋಡ್ರಿ, Advikಗ ಬರೀ 10ರ ತನಕ ಮಗ್ಗಿ ಬರ್ತಾವಂತ. ಅವ್ನಿಗೆ ಮಗ್ಗಿನ ಕೇಳ್ತೀನಿ, ಎಷ್ಟು ಪರ್ಫೆಕ್ಟ್ ಹೇಳ್ತಾನ ಅಂತ ನೋಡೋನು. ಆಮೇಲೆ ನೆಕ್ಸ್ಟ್ ಅವ್ನಿಗೆ ಉಳ್ದಿದ್ದನ್ನ ಕಲ್ಸೋಕೆ ಬರ್ತೈತಿ. Advik ಹೇಳ್ತಿ, ಎರಡರಿಂದ ಹೇಳ.
2 2, 2 4, 2 6, 2 4 8, 2 5 10, 2 6 8, 2 7 14, 2 8 9 18, 2 10 20, 3 1 3, 3 2 6, 3 3 9, 3 4 12.
ಜೋರು ಹೇಳು. ಅದಿಂದ ಸ್ಟಾರ್ಟ್ ಬರಿ ಬರಿ.
3 6 15, 3 7 21, 3 8 20, 3 9 27, 3 10 30, 4 1 4, 4 2 8, 4 3 12, 4 4 10, 4 5 20, 4 6 20, 4 7 28, 4 8 30, 4 9 36, 4 10 40, 5 1 5, 5 2 5 3 15, 5 4 24, 5 5 5 4 20, 5 5 25, 5 6 30, 5 7 35, 5 8 40, 5 9 45, 5 10 50, 6 1 6, 6 2 8, 6 3 18, 6 4 20, 6 5 30, 6 6 30, 6 7 46, 6 8 6 9 54, 54.
5 4 20. 48. 50 6 60.
7 1 7, 7 2 14, 7 3 20, 7 4 28, 1 7.
ಏಳು. ಏಳು ಐದು. ಏಳು ಐದ್ಲೆ. ಹಾಂ.
7 1 7, 7 2 14, 7 3 21, 7 4 28, 7 9 20.
ಏ.
7 9 7 6.
ಕರೆಕ್ಟ್, ಇನ್ನೊಂದ್ಸರಿ ಏಳ್ರ ಮಗ್ಗಿ.
7 1 7, 7.
ನಿಧಾನ ಹೇಳಿ, ನಡಿತೈತಿ.
ಹಾಂ?
ನಿಧಾನಕ್ಕೆ ಹೇಳು.
7 1 7, 7 2 14, 7 3 21, 7 4 20, 7 5 35, 7 6 40, 7 7 49, 7 8 56, 7 9 63, 7 10 70.
ಎಂಟು.
8 1 8, 8 2 16, 8 3 20, 8 4 32, 8 5 40, 8 6 40, 8 7 56, 8 8 64, 8 9 72, 8 10, 9 1 9, 9 2, 9 3 27, 9 9 34, 9 5 40, 45, 9 6 40.
9 5 45. 9 6 54.
9 6 54, 9 6 54,
ಇನ್ನೊಂದ್ಸರಿ ಹೇಳು ಒಂಬತ್ತರ ಮಗ್ಗಿ.
9 1 9, 9 2 18, 9 3 27, 9 4 36, 9 5 40.
9 45.
9 5 45, 9 6 48, 9 7.
ಒಂಬತ್ತರ ಮಗ್ಗಿ ಬರಲ್ಲ. ಓಕೆ, ಎಂಟರ ತನಕ ಅಷ್ಟೇ ಬರ್ತಾವೆ. ಒಂಬತ್ತರ ಮಗ್ಗಿ ನಾನು ನಿಂಗೆ ಕಲಿಸ್ತೇನೆ. ಹಾಂ, ಓಕೆ. ಈಗ ನೋಡಿದ್ರಲ್ಲ, Advikಗ ಬರೀ ಒಂಬತ್ತರ ತನಕ, ಎಂಟರ ತನಕ ಅಷ್ಟ ಮಗ್ಗಿ ಬರ್ತಾವೆ. ಇನ್ನು ಒಂಬತ್ತರಿಂದ ನಾ ಚಾಲೂ ಮಾಡಬೇಕು ಅಂದ್ರೆ ನಾ ಕಲಿಸ್ತೇನೆ ಅಂತ. ಓಕೆ, ಬಾಯ್ ಬಾಯ್.